hareraama. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಾವು ಯಾವುದನ್ನು ಪ್ರೀತಿಸ್ತೇವೆ, ಯಾವುದನ್ನು ಹಚ್ಕೊಳ್ತೇವೆ, ಯಾರನ್ನು ಪ್ರೀತಿಸ್ತೇವೆ, ಯಾರನ್ನು ಹಚ್ಕೊಳ್ತೇವೆ, ಅವರ ಗುಣಗಳು ನಮಗೆ ಬರುತ್ತೆ. ಇನ್ನೂ ಹೆಚ್ಚು ಪ್ರೀತಿ ಮಾಡಿದಾಗ, ಇನ್ನೂ ಹೆಚ್ಚು ಹಚ್ಕೊಂಡಾಗ ಕೊನೆಯಲ್ಲಿ ನಾವು ಅದೇ ಆಗಿಬಿಡ್ತೇವೆ. ಪ್ರೀತಿಗೆ ಅಂಥದ್ದೊಂದು ಅದ್ಭುತ ಶಕ್ತಿ ಇದೆ. ಹಾಗಾಗಿ ನೋಡಿ ನಾವು ಪ್ರೀತಿಸಬೇಕು, ನೋಡಿ ನಾವು ಹಚ್ಕೊಳ್ಬೇಕು. ಅದಕ್ಕೆ ಈ ಮಹಿಷಾಸುರನ ಕಥೆ ಒಂದು ದೃಷ್ಟಾಂತ. ಮಹಿಷಾಸುರನ ಮೊದಲನೇ ಹೆಸರೇನು? ಮಹಿಷಾಸುರನ ಮೊದಲನೇ ಹೆಸರು ಅವನು ಚಿತ್ರಸಮ. ಎಷ್ಟು ಚಂದ ಹೆಸರಲ್ವಾ? ಹಿರಣ್ಯಾಕ್ಷನ ಮಗ ಚಿತ್ರಸಮ. ಚಿತ್ರಸಮ. ಹುಟ್ಟುವಾಗ ಅವನೇನು ಮಹಿಷನಲ್ಲ, ಕೋಣ ಅಲ್ಲ ಹುಟ್ಟುವಾಗ. ಅವನಿಗೂ ನಮ್ಮೆಲ್ಲರ ಹಾಗೆ ಎರಡು ಕಾಲು, ಎರಡು ಕೈ, ಎರಡು ಕಣ್ಣು ಇವೆಲ್ಲ ನಮ್ಮ ಹಾಗೆ ಇತ್ತು. ಅವನು ಕೋಣ ಆಗಿದ್ದು ಹೇಗೆ? ಶಾಪ ಆಮೇಲೆ ಬಂದಿದ್ದು. ಅವನಿಗೆ ಆನೆಗಿಂತ ಕುದುರೆಗಿಂತ ಅಲ್ವಾ ಕೋಣವೇ ಇಷ್ಟ ಅವನಿಗೆ. ಎಷ್ಟರ ಮಟ್ಟಿಗೆ ಕೋಣ ಇಷ್ಟ ಅಂದರೆ ಏನು, ಕೋಣದ ಮೇಲೆ ಓಡಾಡೋದು, ಅವನಿಗೇನು ಕೊರತೆ ಇರಲಿಲ್ಲ. ಹಿರಣ್ಯಾಕ್ಷನ ಮಗ ಹೇಳಿ ಕೇಳಿ ಆನೆ ಕುದುರೆ ಬೇಕಾದಷ್ಟಿತ್ತು. ಆದರೆ ಕೋಣವೆಂದರೆ ಬಹಳ ಪ್ರೀತಿಯಾಗಿದ್ದರಿಂದ ಕೋಣದ ಮೇಲೆ ಕೂತ್ಕೊಂಡೇ ಓಡಾಡ್ತಾ ಇದ್ದ. ಕೋಣದ ಕಾಲು ತಾಗಿತ್ತು ದುರ್ವಾಸ ಮುನಿಗಳಿಗೆ ಅಲ್ವಾ? ಒಂದು ಕ್ಷಮೆ ಕೇಳ್ಬೋದಲ್ವ, ಏನು ತಪ್ಪಾಯಿತು ಅಂತ ಹೇಳ್ಬೋದಲ್ವಾ? ಹೇಳಿಲ್ಲ ಯಾಕೆ? ಕೋಣದ ಮೇಲೆ ಪ್ರೀತಿ. ತನ್ನ ಕೋಣ ಯಾರಿಗಾರು ಕಾಲು ತಾಗ್ತಿದೆ ಅಂದರೆ ಕೋಣ ತಪ್ಪಿಲ್ಲ. ಇಲ್ಲದಿದ್ರೆ ಮುಗಿದಿತ್ತಲ್ವ ಒಂದು ಮಾತು. ಗೊತ್ತಾಗಲಿಲ್ಲ, ಉದ್ದೇಶಪೂರ್ವಕ ಅಲ್ಲ, ಕ್ಷಮಿಸಿ ಅಂದರೆ ಆಗ್ತಿತ್ತಲ್ವಾ? ಅದು ಮಾಡಲ್ಲ ಯಾಕೆ? ಕೋಣದ ಮೇಲಿನ ಪ್ರೀತಿ. ಹಾಗಾಗಿ ಈ ಶಾಪ ಯಾಕೆ ಬಂತು ಹೇಳಿ ನೀವು? ಈ ಶಾಪ ಬರಲಿಕ್ಕೆ ಏನು ಕಾರಣ?
ಒಂದು ವೇಳೆ ಮಹಿಷಾಸುರನಿಗೆ ಕೋಣನ ಮೇಲೆ ಅತಿಶಯವಾದ ಪ್ರೀತಿ ಇಲ್ಲದೇ ಇದ್ದಿದ್ರೆ ಅವನು ಕೋಣದ ಮೇಲೆ ಓಡಾಡ್ತಾ ಇರಲಿಲ್ಲ. ಕೋಣದ ಮೇಲೆ ಓಡಾಡದೇ ಇದ್ದರೆ ಕೋಣದ ಕಾಲು ತಾಕಿ ಕೋಣವಾಗುವ ಶಾಪ ಬರೋಕ್ಕೆ ಕಾರಣ ಇರಲಿಲ್ಲ. ಹಾಗಾದರೆ ಮಹಿಷಾಸುರ ಕೋಣವಾಗೋದಕ್ಕೆ, ಅದು ಚಿತ್ರಸಮ ಕೋಣವಾಗೋದಕ್ಕೆ ಕಾರಣ ಏನು ಅಂದರೆ ಕೋಣವನ್ನು ತುಂಬ ಹಚ್ಕೊಂಡಿದ್ದು, ಕೋಣವನ್ನು ತುಂಬ ಪ್ರೀತಿ ಮಾಡಿದ್ದು. ಭರತ ಚಕ್ರವರ್ತಿ, ಈ ದೇಶಕ್ಕೆ ಭಾರತ ಅಂತ ಹೆಸರು ಬಂದಿದ್ದು ಭರತ ಚಕ್ರವರ್ತಿಯಿಂದ. ಆತ ಮುಂದೆ ಒಂದು ವಯಸ್ಸು ಕಳೆದ ಮೇಲೆ, ಕೂದಲು ಬಿಳಿಯಾದ ಮೇಲೆ, ಮಗ ಪ್ರವೃದ್ಧಮಾನಕ್ಕೆ ಬಂದ ಮೇಲೆ ವಾರಸುದಾರನಿಗೆ ತನ್ನ ಮಗನಿಗೆ ಪಟ್ಟವನ್ನು ಕಟ್ಟಿ ಕಾಡಿಗೆ ಹೋಗಿ ತಪಸ್ಸು ಮಾಡ್ತಾನೆ. ಒಳ್ಳೆ ತಪಸ್ಸು ಅದು, ಬಹಳ ಒಳ್ಳೆ ತಪಸ್ಸು ಅದು. ಕಾಡಿನಲ್ಲಿ ತಪಸ್ಸು ಮಾಡ್ತಾ ಇರ್ತಾನೆ. ಒಂದು ಜಿಂಕೆ ಮರಿ, ಅನಾಥ ಜಿಂಕೆ ಮರಿ, ತಾಯಿ ಕಳ್ಕೊಂಡಿತ್ತು, ತಬ್ಬಲಿ ಅದು, ಪ್ರೀತಿ, ತಂದು ಸಾಕಿದ. ತಂದು ಸಾಕಿದ್ದೇನು ತಪ್ಪಲ್ಲ, ಪಾಪ ಒಂದು ತಬ್ಬಲಿ, ಅದಕ್ಕೊಂದು ಆಶ್ರಯ ಕೊಟ್ಟರೆ ತಪ್ಪ ಹೇಳಿ, ತಪ್ಪೇನಿಲ್ಲ. ಆದರೆ ಹಚ್ಚಿಕೊಂಡಿದ್ದು ಬಹಳ ಆಯಿತು. ಎಷ್ಟರ ಮಟ್ಟಿಗೆ ಅಂದರೆ ಜಪ ಮಾಡುವಾಗಲೂ ಪಕ್ಕದಲ್ಲೇ ಇರಬೇಕು ಅದು, ಪೂಜೆ ಮಾಡುವಾಗಲೂ ಪಕ್ಕದಲ್ಲೇ ಇರಬೇಕು, ಊಟ ಮಾಡುವಾಗಲೂ ಪಕ್ಕದಲ್ಲೇ ಇರಬೇಕು, ಸ್ನಾನ ಮಾಡುವಾಗಲೂ ಪಕ್ಕದಲ್ಲೇ ಇರಬೇಕು, ಸ್ನಾನಕ್ಕೆ ಅಂತ ನದಿಗೆ ಹೋದರೆ ಜೊತೆಗೆ ಬರಬೇಕದು. ಹೀಗೆ ಇಪ್ಪತ್ನಾಲ್ಕು ಗಂಟೆಯೂ ಜೊತೆಯಲ್ಲಿರಬೇಕದು. ಎಲ್ಲ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ ಅವನಿಗೆ ತಲೆಮಡ, ಎಲ್ಲಿ ಹೋಯ್ತೋ ಏನಾಯಿತೋ, ಬರುತ್ತೋ ಇಲ್ಲೋ, ತೊಂದರೆ ಆಗಿಬಿಟ್ರೆ. ಹೀಗಿರಲಾಗಿ ವಯಸ್ಸಾಗಿ ಮೃತ್ಯು ಬಂತು ಅವನಿಗೆ. ಸಾವು ಬರುವಾಗ ಅವನಿಗೆ ಏನು ಯೋಚನೆ? ಜಿಂಕೆ ಇದ್ದ ಯೋಚನೆ. ಇದಕ್ಕೆ ಯಾರು ಗತಿ, ಯಾರು ಮುಂದೆ ಇದಕ್ಕೆ ಹುಲ್ಲು ಕೊಡೋರು, ನೀರು ಕೊಡೋರು, ಪ್ರೀತಿ ಮಾಡೋರು? ನನ್ನ ಜಿಂಕೆ, ನಾನು ಬಿಟ್ಟು ಹೋಗ್ತಾ ಇದ್ದೇನೆ, ಬಿಟ್ಟು ಹೋಗ್ಲಾರೆ. ತುಂಬ ಪ್ರೀತಿ ಜಿಂಕೆ ಮೇಲೆ. ಪರಿಣಾಮವಾಗಿ ಭರತಮುನಿ ಅವನು ತೀರಿ ಹೋದವನು, ಪ್ರಾಣವನ್ನು ಕಳ್ಕೊಂಡವನು ಜಿಂಕೆಯಾಗಿ ಹುಟ್ಟಿದ. ಮತ್ತೆ ಮುಕ್ತಿ ಪಡೆಯಬೇಕಾಗಿತ್ತು, ದೇವರಾಗಬೇಕಾಗಿತ್ತು, ದೇವತ್ವದಲ್ಲಿ ಲೀನ ಆಗಬೇಕಾಗಿತ್ತು. ಅವನು ಜಿಂಕೆಯಾಗಿ ಹುಟ್ಟಿದ ಯಾಕೆ? ಹಾಂ, ಎಷ್ಟರ ಮಟ್ಟಿಗೆ ಪ್ರೀತಿ ಅಂದರೆ ಕೊನೆಯ ಕ್ಷಣದಲ್ಲೂ ಕೂಡ ಅವನಿಗೆ ದೇವರ ನೆನಪಾಗಲಿಲ್ಲ, ಜಿಂಕೆ ನೆನಪಾಯಿತು. ಭಾರತದ ಯುದ್ಧದ ವೈಖರಿಯಲ್ಲಿ ಹೇಗಿರ್ತದೆ ಅಂದರೆ, ಪ್ರತಿಭಟನೆಗೆ ವೀರನಾದವನು ಸೂಚನೆ ಕೊಡ್ತಾನೆ, ಇದೋ ನಿನ್ನ ಕೊನೆಯ ಕ್ಷಣ, ಇಷ್ಟ ದೇವರನ್ನು ಸ್ಮರಿಸು. ಈಗ ಪ್ರಾಣವನ್ನೇ ಅಪಹರಿಸ್ತಕ್ಕಂಥ ಒಂದು ಆಘಾತವನ್ನು ಮಾಡುವ ಮೊದಲು, ಅಂತಹ ಪ್ರಹಾರ ಮಾಡುವ ಮೊದಲು ಶತ್ರುವನ್ನು ಕೂಡ ಎಚ್ಚರಿಸಬೇಕಂತೆ. ಏನೆಂದು? ನಿನ್ನ ಕೊನೆಯ ಕ್ಷಣ ಇದು, ಇಷ್ಟ ದೇವರನ್ನು ಸ್ಮರಿಸು. ಯಾಕೆ ಅದು? ಕೊನೆಯ ಕ್ಷಣದಲ್ಲಿ ನಾವು ಯಾವುದನ್ನು ಸ್ಮರಿಸ್ತೇವೆ ಅದೇ ಆಗ್ತೇವೆ.
ಅದ್ರ ಜೊತೆ ಇರ್ತೇವೆ, ಅದೇ ಆಗ್ತೇವೆ ನಾವು. ಕೊನೆಯ ಕ್ಷಣದಲ್ಲಿ ನಾವೇನಾದರೂ ದೇವರನ್ನು ಸ್ಮರಣೆ ಮಾಡಿದರೆ ನಾವು ದೇವರೇ ಆಗ್ತೇವೆ, ದೇವರ ಜೊತೆ ಇರ್ತೇವೆ. ಹಾಗಾಗಬೇಕಲ್ವಾ? ಭರತ ಮುನಿಗಾಗಿದ್ದೇನು? ಜಿಂಕೆ ಸ್ಮರಣೆ, ಜಿಂಕೆಯನ್ನು ನೆನಪು ಮಾಡಿತ್ತು, ಹಾಗಾಗಿ ಜಿಂಕೆಯೇ ಆದ ಅಂತ. ಅಲ್ಲಿಗೆ ಏನು ಹೇಳಿದಾಗಾಯ್ತು? ಕೃಷ್ಣನನ್ನು ಅತಿಶಯವಾಗಿ ಪ್ರೀತಿಸಿದವನು ಕೊನೆಯಲ್ಲಿ ಕೃಷ್ಣನೊಡನೆ ಅದ್ವೈತವನ್ನು ಹೊಂದಿ ಕೃಷ್ಣನೇ ಆಗುತ್ತಾನೆ. ಕೋಣವನ್ನು ಮಿತಿಮೀರಿ ಪ್ರೀತಿಸಿದವನು, ಕೋಣವನ್ನು ಮಿತಿ ಮೀರಿ ಪ್ರೀತಿಸಿದವನು ಕೊಟ್ಟ ಕೊನೆಯಲ್ಲಿ ನೀವು ಯಾವ್ದಾಗ್ತೀರಿ? ನೀವೇ ಹೇಳಿ. ಕೋಣ ಆಗೋದಾದರೆ ಮಹಿಷಾಸುರನ ದಾರಿ ಇದೆ, ಕೃಷ್ಣ ಆಗೋದಾದರೆ ದಾರಿ ಬೇರೆ ಇದೆ. ಅದಕ್ಕೆ ಯಾವ ದಾರಿ ಆಗ್ಬೋದು ಅಲ್ವಾ? ಹಾಗಾದರೆ ನೀವು ಯಾವುದನ್ನು ಪ್ರೀತಿಸ್ತೀರಿ, ಯಾರನ್ನು ಪ್ರೀತಿಸ್ತೀರಿ ಎನ್ನುವಲ್ಲಿ ಜವಾಬ್ದಾರಿ ಬೇಕು. ನಾವು ಒಳಿತನ್ನು ಪ್ರೀತಿಸಬೇಕು, ಒಳ್ಳೆಯವರನ್ನು ಪ್ರೀತಿಸಬೇಕು, ನಾವು ಸಾತ್ವಿಕತೆಯನ್ನು ಪ್ರೀತಿಸಬೇಕು, ನಾವು ಸಾತ್ವಿಕರನ್ನು ಪ್ರೀತಿಸಬೇಕು, ದೇವರನ್ನು ಪ್ರೀತಿಸಬೇಕು, ಗುರುಗಳನ್ನು ಪ್ರೀತಿಸಬೇಕು, ಸತ್ಪುರುಷರನ್ನು ಮಹಾಪುರುಷರನ್ನು ಪ್ರೀತಿಸಬೇಕು. ಆವಾಗ ಏನಾಗ್ತೇವೆ ಅಂದರೆ ಅದೇ ಆಗ್ತೇವೆ ನಾವು. ಮೊದಲು ಅದರ ಗುಣಗಳು ನಮಗೆ ಬರ್ತವೆ. ಏಕಲವ್ಯ ದ್ರೋಣರನ್ನೇ ಮನಸ್ಸಲ್ಲಿಟ್ಕೊಂಡಿದ್ದ ನಿರಂತರವಾಗಿ. ದ್ರೋಣರು ಎಲ್ಲೋ ಇದ್ದರು, ಇವನೆಲ್ಲೋ ಇದ್ದ, ಆದರೆ ದ್ರೋಣರ ವಿದ್ಯೆಗಳು ಹರಿದು ಬಂದವು ಏಕಲವ್ಯನಿಗೆ. ಅದು ಮನೋಬಂಧ, ಮನಸ್ಸು ಮನಸ್ಸಿನ ಕನೆಕ್ಷನ್ ಅದು. ಎಲ್ಲೋ ದ್ರೋಣರಿದ್ದಾರೆ, ಎಲ್ಲೋ ಏಕಲವ್ಯ ಇದ್ದಾನೆ, ಆದರೆ ದ್ರೋಣರ ವಿದ್ಯೆಗಳು ಏಕಲವ್ಯನಿಗೆ ಹರಿದು ಬಂದು ನೋಡಿ ಹೇಗೆ ಅದು. ಆ ಗೌರವ, ಆ ಪ್ರೀತಿ, ಅದರಿಂದ ಅದು ಅಂತ. ಅಂದರೆ ನಾವು ಯಾವುದನ್ನು ಪ್ರೀತಿಸ್ತೇವೆ ಅಲ್ಲಿ ಗುಣಗಳು ನಮಗೆ ಬರ್ತಾ ಹೋಗ್ತೇವೆ. ನೀವು ರಾಮನನ್ನು ಪ್ರೀತಿ ಮಾಡಿದರೆ ರಾಮನ ಗುಣಗಳು ಬರ್ತವೆ ನಿಮಗೆ. ಇಲ್ಲ ಇಲ್ಲ ನಾನು ರಾವಣನನ್ನು ಪ್ರೀತಿ ಮಾಡ್ತೇನೆ ಅಂದರೆ ನಮಗೂ ಪಕ್ಕದ ಮನೆ ಸೊತ್ತು ಬೇಕು ಅಂತ ಅನ್ಸೋಕೆ ಶುರುವಾಗುತ್ತೆ. ರಾವಣನಿಗೆ ಹಾಗೆ ತನ್ನ ಅಣ್ಣನ ಪುಷ್ಪಕ ವಿಮಾನ ಬೇಕು ಅಲ್ವಾ, ರಾಮನ ಪತ್ನಿ ಸೀತೆ ಬೇಕು, ತನ್ನದಲ್ಲದದು, ಅದರ ಬಗ್ಗೆ ಆಸೆ ನೋಡಿ. ಹಾಗಾಗಿ ನಾವು ದೇವರನ್ನು ಪ್ರೀತಿಸಬೇಕು, ದೇವರಂಥವರನ್ನು ಪ್ರೀತಿಸಬೇಕು. ದೈವತ್ವ ಇರ್ತಕ್ಕಂಥ ವಸ್ತುಗಳನ್ನು, ಗೋವು, ಗೋವಿನಲ್ಲಿ ಎಲ್ಲ ದೇವರು ಇದ್ದಾರೆ, ದೈವತ್ವ ಇದೆ, ಗೋವನ್ನು ಪ್ರೀತಿಸಬೇಕು. ತುಳಸಿಯನ್ನು ಪ್ರೀತಿಸಬೇಕು, ತುಳಸಿಯಲ್ಲಿ ದೈವತ್ವ ಇದೆ, ತುಳಸಿಯಲ್ಲಿ ದೇವರ ಸಾನ್ನಿಧ್ಯ ಇದೆ. ಹೀಗೆ ಯಾವುದು ಒಳ್ಳೆಯದೋ, ಯಾರು ಒಳ್ಳೆಯವರೋ ಅವರನ್ನು ಹಚ್ಕೋಬೇಕು, ಪ್ರೀತಿಸಬೇಕು. ಇದರಿಂದಾಗಿ ಅವರ ಗುಣಗಳು ನಮಗೆ ಬರ್ತವೆ. ಇದು ತಕ್ಷಣಕ್ಕಾಗ್ತಕ್ಕಂಥದ್ದು. ಹೆಚ್ಚಾಗಿ ಪ್ರೀತಿ ಮಾಡಿದಾಗ ಕೊನೆಗೊಂದು ದಿನ ನಾವು ಅದೇ ಆಗ್ತೇವೆ. ಇದು ಇವತ್ತಿನ ಸಂದೇಶ.